Hi friends, welcome back to our channel. So ಇವತ್ತು ಏಕಾದಶಿ ಅಲ್ವಾ, ಅದಕ್ಕೆ ದೇವಸ್ಥಾನಕ್ಕೆ ಬಂದ್ವಿ ನಾನು ಮತ್ತು ನಮ್ಮ ಮನೆಯವರು. ಮನೆಯಲ್ಲಿ ಕೂಡ ಪೂಜೆ ಮಾಡಿಕೊಂಡು ಸಾಯಂಕಾಲ ಅವ್ರು ಬಂದಮೇಲೆ ಇಲ್ಲಿ ಆಂಜನೇಯ ದೇವಸ್ಥಾನ ಐತೆ ಹಟ್ಟೂರಲ್ಲಿ. ಸೊ ಅಲ್ಲಿಗೆ ಬಂದು ದರ್ಶನ ಮಾಡಿಕೊಂಡು ಅಲ್ಲಿ ಕೂಡ ದೇವರನ್ನ ಕೂರಿಸಿದ್ರು. ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ. ಇಲ್ಲಿ ನಾವು ಹೋಗೋಷ್ಟಿಗೆ ಪೂಜಾರಿ ಕೂಡ ಬಂದರು. ಬಂದು ಪೂಜೆ ಮಾಡಿಬಿಟ್ಟು ಆರತಿ ಕೂಡ ಕೊಟ್ಟರು. ನಾವು ಕೂಡ ಆರತಿ ತಗೊಂಡು ಮತ್ತು ಪ್ರಸಾದ ಕೂಡ ಕೊಟ್ಟರು, ಬೂಂದಿ. ಅದನ್ನು ತಗೊಂಡು ಕೂಡ ಡೆಕೋರೇಷನ್ ತುಂಬಾ ಚೆನ್ನಾಗಿ ಮಾಡಿದರು. ಸಿಂಪಲಾಗಿ ಚೆನ್ನಾಗಿದೆ ನೋಡೋಕ್ಕೆ ಆಂಜನೇಯ ದೇವಸ್ಥಾನದಲ್ಲಿ ಮಾಡಿದ್ದು. ಇನ್ನೊಂದು ಹಟ್ಟೂರಲ್ಲಿ ಮಾಡಿದ್ದಾರೆ, ಇನ್ನು ಸ್ವಲ್ಪ ದೂರ ಹೋಗಬೇಕು ಅಲ್ಲಿ. ಅಲ್ಲಿ ಗಣೇಶ ದೇವಸ್ಥಾನ ಇತ್ತು, ಅಲ್ಲಿ ಕೂಡ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಮತ್ತು ಕಥೆನೂ ಕೂಡ ಹೇಳ್ತಾ ಇದ್ರು. ದೇವರಿಗೆ ಮದುವೆ ಮಾಡಿಬಿಟ್ಟು ಸ್ಟೇಜ್ ಎಲ್ಲ ಹಾಕಿಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲ್ಲಿ. ಅಲ್ಲಿ ಕೂಡ ಹೋಗಿ ಬರೋಣ ಅಂತೇಳಿ ಹೋಗ್ತಾ ಇದ್ವಿ. ನೋಡೋದೇ ತುಂಬಾ ರಶ್ ಇತ್ತು. ಎಲ್ಲರೂ ಚೇರುಗಳೆಲ್ಲ ಹಾಕಿದ್ದಾರೆ. ಇಲ್ಲಿ ನೋಡಿ, ಪೆಂಡಲೆಲ್ಲ ಹಾಕಿಬಿಟ್ಟು ಚೇರೆಲ್ಲ ಹಾಕಿದ್ದಾರೆ. ಅಲ್ಲಿ ಕುತ್ಕೊಂಡ್ಬಿಟ್ಟು ಅವರು ಒಂದು ಕಥೆನ ಹೇಳ್ತಾ ಇರ್ತಾರೆ ದೇವ್ರ ಬಗ್ಗೆ. ಅದನ್ನು ಕೇಳಿಸ್ಕೊಂಡು ಮತ್ತು ಪೂಜೆ ಎಲ್ಲ ಮಾಡ್ತಾರೆ. ಹಾಗೆ ಪ್ರಸಾದನೂ ಕೂಡ ಕೊಡ್ತಾ ಇರ್ತಾರೆ, ತಗೊಂಡು ಬರ್ತಾ ಇದ್ರು. ನೋಡ್ತಾ ಇರ್ಬೋದು ಅಲ್ಲಿ ಒಬ್ಬರು ಸ್ವಾಮೀಜಿ ಕೂತ್ಕೊಂಡು ಪೂಜೆ ಎಲ್ಲ ಮಾಡಿ ಮತ್ತು ಕಥೆನೂ ಕೂಡ ಹೇಳ್ತಾ ಇದ್ರು. ಅದೆಲ್ಲ ಕೇಳಿಸ್ಕೊಳ್ಳೋರು ಅಲ್ಲಿ ಕೂತ್ಕೊಂಡು ಕೇಳಿಸ್ಕೋಬೋದು. ನಾವೇನು ಅಲ್ಲಿ ಕೂತ್ಕೊಂಡಿಲ್ಲ, ಬರೀ ನೋಡಿಕೊಂಡು ಬಂದಿದ್ದು ಅಷ್ಟೇ. ದೇವ್ರನ್ನ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತೇಳಿ. ನನಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಈ ರೀತಿ ಹೂವಿನಲ್ಲಿ ಅಲಂಕಾರ ಮಾಡೋದು ಅಂದರೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲಲ್ಲ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ಸ್ವಲ್ಪ ಹೊತ್ತು ಹಾಗೆಯೇ ನಿಂತ್ಕೊಂಡು ನೋಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ಇಲ್ಲಿ ಕೂಡ ನೋಡ್ತಾ ಇರ್ಬೋದು ಪಾರ್ವತಿ ದೇವಿ, ಸಾರಿ ಅನ್ನಪೂರ್ಣೇಶ್ವರಿ ದೇವಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲಿ ಕೂಡ ದರ್ಶನ ಮಾಡಿಕೊಂಡು ಮತ್ತು ಅಲ್ಲಿ ಕುಂಕುಮ ಎಲ್ಲ ಇಟ್ಟಿರ್ತಾರಲ್ವ, ಅರಿಶಿನ ಕುಂಕುಮ, ಅದನ್ನು ಇಟ್ಕೊಂಡು. ಸೊ ಇಲ್ಲಿ ನೋಡ್ಬೋದು ಗಣೇಶ ದೇವ್ರನ್ನ ಕೂಡ ಅಲಂಕಾರ ಮಾಡಿದ್ದಾರೆ. ಗಣೇಶ ದೇವರನ್ನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಮತ್ತು ಈ ಕಡೆ ಬಂದರೆ ವಿಷ್ಣುನ ನೋಡಿ, ವೆಂಕಟರಮಣ ಸ್ವಾಮಿ ದೇವರನ್ನ ಅಲಂಕಾರ ಮಾಡಿದ್ದಾರೆ ಮೇಲೆ. ಅಲ್ಲಿಂದ ಕೆಳಗಡೆ ಬರಬೇಕು. ಮತ್ತು ಲೈಟಿಂಗ್ಸ್ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ ನವಗ್ರಹ ಇತ್ತು, ಅಲ್ಲಿ ಕೂಡ ಪ್ರದಕ್ಷಿಣೆ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಇನ್ನು ಪ್ರಸಾದ ಕೊಡ್ತಾ ಇದ್ರಲ್ವ, ಸೊ ಅಲ್ಲಿ ಕೂಡ ಬಂದ್ವಿ. ಇಲ್ಲಿ ಸ್ವೀಟ್ ಪೊಂಗಲ್ಲು ಮತ್ತು ಒಂದು ಲಾಡುನ ಕೊಟ್ಟರು. ಅದನ್ನು ತಗೊಂಡ್ಬಿಟ್ಟು ಈಚೆ ಬಂದ್ವಿ ನಾನು ಮತ್ತು ನಮ್ಮ ಮನೆಯವರು.
ಪ್ರಸಾದ ತಿನ್ಕೊಂಡು ಬಂದು ಇನ್ನು ಊರಿಗೆ ಹೋಗಬೇಕಾಗಿತ್ತು. ಸೊ ಊರಿಗೆ ಸಂಕ್ರಾಂತಿ ಹಬ್ಬಕ್ಕೆ ಬಂದ್ವಿ. ವಿಡಿಯೋ ಏನು ತಗೊಂಡಿಲ್ಲ, ಸ್ವಲ್ಪ ನನಗೆ ಹುಷಾರಿದ್ದೆಲ್ಲ, ಕೋಲ್ಡ್ ಎಲ್ಲ ಜಾಸ್ತಿ ಆಗಿಬಿಟ್ಟಿತ್ತು, ಅದಕ್ಕೆ ವಿಡಿಯೋ ಕ್ಲಾರಿಟಿಯಾಗಿ ತಗೊಂಡಿಲ್ಲ ಅಷ್ಟೇ. ಇದು ಊರಿಗೆ ಬಂದಮೇಲೆ ಪೂಜೆ ಮಾಡಿದ್ರು ನಮ್ಮತ್ತೆ. ಅದಾದ ನಂತರ ನಾನ್ ವೆಜ್ ಕೂಡ ಮಾಡ್ತೀವಲ್ಲ ನಾವು ಸಂಕ್ರಾಂತಿ ಹಬ್ಬಕ್ಕೆ, ನಾನ್ ವೆಜ್ಜೇ ಮಾಡೋದು. ಮಟನ್ ಸಾರು, ಚಿಕನ್ ಸಾರು, ರೈಸು, ಮುದ್ದೆ ಮತ್ತು ಹಿದ್ಕಿನ ಬೇಳೆ, ಮೊಸರು ಎಲ್ಲ ಕೂಡ ಮಾಡಿದ್ವಿ. ಇದು ನಮ್ಮ ಅತ್ತೆಗೆ ಹಿದ್ಕಿನ ಬೇಳೆ ಸಾರು, ಅವ್ರು ನಾನ್ ವೆಜ್ ತಿಂತಾ ಇಲ್ಲ ಇವಾಗ. ಹಾಗೆ ಮುದ್ದೆ ಕೂಡ ಮಾಡಿದ್ವಿ. ಸೊ ಅದಾದ ನಂತರ ಬ್ಯಾಂಗ್ಳೂರ್ಗೆ ಬಂದಮೇಲೆ ಇದು ರೆಸಿಪಿ. ನಾನು ಹೇಳಿದ್ನಲ್ವ ಕ್ಲಾರಿಟಿಯಾಗಿ ವಿಡಿಯೋ ತಗೊಂಡಿಲ್ಲ ಅಂಥೇಳಿ. ನಮ್ಮ ಮಾವ ಬಂದಿದ್ದರು, ಅವರು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಬೇಕು ಅಂಥೇಳಿ. ಅವ್ರಿಗೋಸ್ಕರ ಅಂತ ಚಪಾತಿ, ಸೊಪ್ಪು ಸಾರು ಮತ್ತು ಜೋಳದ್ದು ಬೇಬಿ ಕಾರ್ನ್ ಬರುತ್ತಲ್ಲ, ಬೇಬಿ ಕಾರ್ನು, ಅದನ್ನು ಪಕೋಡ ಮಾಡೋಣ ಅಂಥೇಳಿ ಕಲಸಿಟ್ಟಿದ್ದೆ. ಅದಾದ ನಂತರ ಹಿಟ್ಟು ಮುದ್ದೆ ಮಾಡಿದ್ದೆ. ನಂತರ ಮೊಟ್ಟೆ ಪಲ್ಯ ಮಾಡಿದ್ದೀನಿ. ಅವರಿಗೆ ಚಪಾತಿ ಮತ್ತು ಮೊಟ್ಟೆ ಪಲ್ಯ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಬೇಬಿ ಕಾರ್ನ್ ಇರುತ್ತಲ್ವ, ಅದನ್ನು ಮಸಾಲೆ ಹಾಕಿ ಇಟ್ಟಿದ್ದೆ. ಅದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದೆ, ಡೀಪ್ ಫ್ರೈ. ತುಂಬಾ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು. ಅದಾದ ನಂತರ ಊರಿಂದ ಬಂದು ಬರ್ತಾ ಬರ್ತಾ ಆಲೂಗಡ್ಡೆ, ಟೊಮೊಟೊ, ಬೇಬಿ ಕಾರ್ನ್ ಎಲ್ಲ ತಗೊಂಡು ಬಂದಿದ್ದೆ. ನೋಡ್ತಾ ಇರ್ಬೋದು ಟೊಮೊಟೊ ಎಷ್ಟೊಂದು ತಗೊಂಡು ಬಂದಿದ್ದೀವಿ ಅಂತ. ಅದಾದ ನಂತರ ಕುಂಬಳಕಾಯಿ ಅದನ್ನು ಕೂಡ ತಗೊಂಡು ಬಂದ್ವಿ. ಬೀನ್ಸು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಇದು ಕೂಡ ಅಷ್ಟೇ ಸ್ವಲ್ಪ ತಗೊಂಡು ಬಂದ್ವಿ. ಅದಾದ ನಂತರ ಬಸಳೆ ಸೊಪ್ಪು ಬರುತ್ತಲ್ವ, ಸೊಪ್ಪು ಸಾರು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಕೆಂಪದು ಬಸಳೆ ಇರುತ್ತಲ್ವ, ಅದನ್ನು ಸ್ವಲ್ಪ ಎಲೆಗಳು ಕಿತ್ಕೊಂಡು ಬಂದೆ. ಅದಾದ ನಂತರ ಕಾಕಿ ಸೊಪ್ಪು ಇರುತ್ತಲ್ವ, ಅದು ಕೂಡ ತಗೊಂಡು ಬಂದಿದ್ದೆ. ಆಲ್ರೆಡಿ ಸ್ವಲ್ಪ ಸಾರು ಮಾಡಿಬಿಟ್ಟಿದ್ದೀನಿ. ನಂತರ ನಿಂಬೆಹಣ್ಣು ನೋಡ್ತಾ ಇರ್ಬೋದು, ಅದನ್ನು ಕೂಡ ತಗೊಂಡು ಬಂದಿದ್ದೆ. ನಾನು ಟೊಮೊಟೊ ಕಿತ್ಕೊಬರಕ್ಕೆ ಹೋದಾಗ ಅಲ್ಲಿ ಒಂದು ಗಿಡ ಇತ್ತು, ಅದರಿಂದ ಉದುರಿ ಕೆಳಗಡೆಗೆ ಬಿದ್ದಿತ್ತು. ಸೊ ಅದನ್ನು ತಗೊಂಡು ಬಂದಿದ್ದೆ. ಅದಾದ ನಂತರ ನೋಡ್ತಾ ಇರ್ಬೋದು ಬದನೆಕಾಯಿ, ಇದು ಕೂಡ ಎಳೆದು ನೋಡಿಬಿಟ್ಟು ತಗೊಂಡು ಬಂದೆ. ಅದಾದ ನಂತರ ನೋಡಿ ಅಲಸಂದೆ, ಅದನ್ನು ಕೂಡ ತಗೊಂಡು ಬಂದಿದ್ದೀನಿ. ಸ್ವಲ್ಪ ಮಾತ್ರ ಸಿಕ್ತು ಅಷ್ಟೇ. ನಂತರ ಅವರೆಕಾಯಿ ಕೂಡ ತಗೊಂಡು ಬಂದಿದ್ದೆ. ಅದನ್ನು ಬಿಡಿಸ್ಬಿಟ್ಟು ಸಿಪ್ಪೆ ಸುಳ್ದು ಇಟ್ಟಿದ್ದೀನಿ ಸಾಂಬಾರು ಮಾಡಬೇಕು ಅಂಥೇಳಿ. ಅದನ್ನು ಕೂಡ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದೆ. ನಂತರ ನೋಡ್ತಾ ಇರ್ಬೋದು ಹಸಿ ಮೆಣಸಿನ್ಕಾಯಿ, ಇದು ಕೂಡ ಅಷ್ಟೇ. ಊರಿಗೆ ಹೋದರೆ ನಾನು ಒಂದು ತಿಂಗಳಿಗಾಗುವಷ್ಟು ತರಕಾರಿನ ತಗೊಂಡು ಬಂದುಬಿಡ್ತೀನಿ. ಸಿಕ್ಕಿದ್ರೆ ಬೇರೆಯವ್ರ ತೋಟದಲ್ಲೆಲ್ಲ ಸಿಗುತ್ತಲ್ವ, ಅಲ್ಲಿ ಹೋಗಿ ಕೇಳಿಬಿಟ್ಟು ತಗೊಂಡು ಬರ್ತೀನಿ, ಕೊಡ್ತಾರೆ. ನಂತರ ನೋಡಿ ದೇವರಿಗೆ ಹೂವು ಬೇಕಲ್ವ, ಅದನ್ನು ಕೂಡ ತಗೊಂಡು ಬರ್ತೀನಿ. ನಮ್ಮ ಮನೆ ಹತ್ರ ನಮ್ಮ ಅತ್ತೆ ನಟ್ಟಿದ್ದಾರೆ, ಅಲ್ಲಿ ತಗೊಂಡು ಬಂದೆ. ಇದಕ್ಕಿನ ಬೇಳೆ ಸಾಂಬಾರು ಮಾಡಬೇಕು ಅಂತ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ.
ಚಕ್ಕೆ, ಕೊಬ್ಬರಿ ಒಂದು 2 ಇಂಚಷ್ಟು ಕೊಬ್ಬರಿ ತಗೊಂಡಿದ್ದೀನಿ. ಅದಾದ ನಂತರ ಒಂದು ಅರ್ಧ ಗಡ್ಡೆಯಷ್ಟು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಒಂದು ಗಡ್ಡೆ ತಗೊಂಡಿದ್ದೀನಿ ಸಿಪ್ಪೆ ಸುಲಿದ್ಬಿಟ್ಟು. ನಂತರ ಕೊತ್ತಂಬರಿ ಸೊಪ್ಪು, ಟೊಮೊಟೊ ಒಂದು ಟೊಮೊಟೊನ ತಗೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡ್ಬಿಟ್ಟು ಅದಕ್ಕೆ ಮಸಾಲೆ ರುಬ್ಕೋಬೇಕಲ್ವ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡ್ಬಿಟ್ಟು ಅದಕ್ಕೆ ಮಸಾಲೆ ರುಬ್ಕೊಳ್ಬೇಕು ಅಂತೇಳಿ ಈರುಳ್ಳಿನ ಹಾಕ್ಕೊತ ಇದ್ದೀನಿ. ಹಾಗೆ ಕೊಬ್ಬರಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದಲ್ವ, ಅದನ್ನು ಕೂಡ ಹಾಕ್ಕೊತ ಇದ್ದೀನಿ. ನಂತರ ಬೆಳ್ಳುಳ್ಳಿ ಅದನ್ನು ಹಾಕ್ಕೊತ ಇದ್ದೀನಿ. ನಂತರ ಶುಂಠಿ 1 ಇಂಚಷ್ಟು ಶುಂಠಿ, ಅದಾದ ನಂತರ 2 ಚಕ್ಕೆ ಲವಂಗನೂ ತಗೊಬೇಕು. ಮನೇಲಿ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ತಗೊಂಡಿಲ್ಲ ಅಷ್ಟೇ. ನಂತರ ಟೊಮೊಟೊ, ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಲಾಸ್ಟ್ಗೆ ಹಾಕ್ಕೊಂಡ ಚೆನ್ನಾಗಿರುತ್ತೆ ಅಂತೇಳಿ ಹಾಗೆ ಇಟ್ಕೊಂಡಿದ್ದೆ. ನಂತರ ಧನಿಯಾ ಪೌಡರ್ 1-2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ ಸಾಂಬಾರು, ನಮ್ಮ ಮಾವ ಎಲ್ಲ ಬಂದಿದ್ದಾರಲ್ವ, ಅವರಿಗೋಸ್ಕರ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಆಗುತ್ತೆ ಅಂಥೇಳಿ ಮಾಡ್ಕೊಂಡಿದ್ದೆ. ನಂತರ ನೋಡ್ತಾ ಇರ್ಬೋದು ಅಚ್ಚದ ಖಾರದ ಪುಡಿ ಖಾರಕ್ಕೆ ತಕ್ಕಂತೆ ಹಾಕ್ಕೊತಾ ಇದ್ದೀನಿ. ಮತ್ತು ರುಬ್ಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ತಗೊಂಡು ಇದನ್ನು ಮೆತ್ತಗೆ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಪೇಸ್ಟ್ ರೀತಿ ರೆಡಿ ಮಾಡಿಕೊಂಡ್ರೆ ನೋಡಿ, ಈ ರೀತಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇನ್ನು ಇಷ್ಟೇ ಸಿಂಪಲಾಗಿ ಹಿತ್ಕಿನ ಬೇಳೆ ಸಾರು ಮಾಡಿಬಿಡ್ಬೋದು. ಈಗ ಸಿಪ್ಪೆ ಸುಲಿದ್ಬಿಟ್ಟು ಬೇಳೆನ ತಗೊಂಡಿದ್ದೀನಿ. ಚೆನ್ನಾಗಿ ಒಂದ್ಸರಿ ನೀಟಾಗಿ ನೋಡಿಬಿಟ್ಟು, ಸ್ವಲ್ಪ ಹುಳ ಎಲ್ಲ ತಿಂದ್ಬಿಡುತ್ತೆ ಮತ್ತು ಬ್ಲ್ಯಾಕ್ ಕಲರೆಲ್ಲ ಆಗಿಬಿಡುತ್ತೆ ಬೀಜ. ಅದನ್ನು ತೆಗೆದುಬಿಟ್ಟು ನೀಟಾಗಿ ತೊಳೆದ್ಬಿಟ್ಟು ಇಟ್ಕೊಳ್ಬೇಕಾಗುತ್ತೆ. ಇದ್ರ ಜೊತೆಗೆ ಮೊಟ್ಟೆ ಮತ್ತು ಚಿಕನ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಹಾಕ್ತಾಯಿದ್ದೀನಿ, ಮೊಟ್ಟೆ ಎಲ್ಲ ಏನೂ ಹಾಕ್ತಾಯಿದ್ದಿಲ್ಲ. ಮೊಟ್ಟೆ ಪಲ್ಯ ಮಾಡಿದ್ದೀನಲ್ವ, ಅದೇ ಸಾಕು ಅಂತೇಳಿ. ಈಗ ನೋಡ್ತಾ ಇರ್ಬೋದು, ಕಂಚಿನ ಪಾತ್ರೆ ತಗೊಂಡಿದ್ದೀನಿ. ಅದ್ರಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ಕಂಚಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಫಸ್ಟಿಗೆ 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಅದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಮತ್ತು ಕರಿಬೇವು, ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕಾಗುತ್ತೆ. ಫಸ್ಟೇ ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಈಗ ನೋಡ್ತಾ ಇರ್ಬೋದು ನೀವು, ಈರುಳ್ಳಿ ಎಲ್ಲ ಚೆನ್ನಾಗಿ ಒಂದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಒಂದು ಚೌಟಿಂದ ನೀಟಾಗಿ ಈ ರೀತಿ ತಿರುಗಿಸ್ಕೊತಾ ಇದ್ದೀನಿ. ಕಂಚಿನ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಮಣ್ಣಿನ ಪಾತ್ರೆಯಲ್ಲೂ ಚೆನ್ನಾಗಿರುತ್ತೆ. ಮಣ್ಣಿನ ಪಾತ್ರೆ ಇತ್ತು, ಅದು ಸ್ವಲ್ಪ ಬಿರುಕು ಬಿಟ್ಬಿಟ್ಟಿದೆ, ಅದಕ್ಕೋಸ್ಕರ ಅದರಲ್ಲಿ ಮಾಡಿಲ್ಲ ಅಷ್ಟೇ. ಈಗ ಕಂಚಿನ ಪಾತ್ರೆಯಲ್ಲಿ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈಗ ನೋಡ್ತಾ ಇರ್ಬೋದು, ಈ ರೀತಿ ಒಗ್ಗರಣೆ ಆದ ನಂತರ ಬೇಳೆಲ್ಲ ತೊಳೆದು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಎಣ್ಣೆಯಲ್ಲಿ ಒಂದು ಸ್ವಲ್ಪ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ತುಂಬಾ ಟೇಸ್ಟಿಯಾಗಿಯೂ ಕೂಡ ಇರುತ್ತೆ. ನಂತರ ಆಲೂಗಡ್ಡೆ ಕೂಡ ಸಿಪ್ಪೆ ಸುಲ್ಕೊಂಡು ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇವೆರಡೂ ಕೂಡ ಒಂದು 5 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ, ಮಸಾಲೆ ಹಾಕ್ದಿರಾ.
ನೋಡ್ತಾ ಇರ್ಬೋದು, ಚೌಟಿಂದ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಈ ರೀತಿ ತಿರ್ಕೊಂಡ್ರೆ ಸರಿ ಹೋಗುತ್ತೆ. ಒಂದು ಕಲರ್ ಚೇಂಜ್ ಆಗುತ್ತಲ್ವಾ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ಅಷ್ಟೇ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ. ಈಗ ಮಸಾಲೆ ರುಬ್ಬಿದ್ನಲ್ವಾ, ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪ ಮಸಾಲೆ ಜಾಸ್ತಿನೇ ಇರಬೇಕು. ಇದು ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ. ದೋಸೆಗೂ ಕೂಡ ಹಾಕಿದ್ದೀನಿ. ಬೆಳಗ್ಗೆ ಸಾಂಬಾರು ಇರುತ್ತೆ ಅಲ್ವಾ, ಅದಕ್ಕೆ ದೋಸೆ ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಸಂಕ್ರಾಂತಿ ಹಬ್ಬ ಬಂದರೆ ಬೆಳಗ್ಗೆ ನಾವು ದೋಸೆಗೆ ಇದ್ಕಿನ ಬೇಳೆ ಸಾರು ಮಾಡ್ಕೊತೀವಿ, ಮಧ್ಯಾಹ್ನಕ್ಕೆ ನಾನ್ ವೆಜ್ ಊಟ ಮಾಡ್ಕೊಳ್ಳೋದು. ಈ ಸರಿ ಊರಲ್ಲಿ ನಮ್ಮ ಅತ್ತೆಗೆ ಮಾತ್ರ ಇದ್ಕಿನ ಬೇಳೆ ಸಾರು ಮಾಡಿದ್ವಿ. ಬೆಳಗ್ಗೆನೇ ನಾನ್ ವೆಜ್ ಮಾಡ್ಕೊಂಡಿದ್ವಿ, ಅದಕ್ಕೋಸ್ಕರ ಮಾಡಿಲ್ಲ. ಈಗ ಮಾಡ್ಕೊತಾ ಇದ್ದೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಇವಾಗೆ ಹಾಕ್ಕೊತಾ ಇದ್ದೀನಿ. ಅರಿಶಿನ ಮಸಾಲೆ ರುಬ್ಬುವಾಗ ಹಾಕಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಹಾಕಿದ್ದೀನಿ ಅರಿಶಿನ. ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ತೇನೆ. ಒಂದು 5 ನಿಮಿಷ ಚೆನ್ನಾಗಿ ಈ ರೀತಿ ಬೇಯಿಸ್ಕೊಂಡ್ರೆ ಮಸಾಲೆ ಎಲ್ಲ ಬೇಳೆಗೆಲ್ಲ ಹಿಡಿಯುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಒಂದು 5 ನಿಮಿಷ ಪ್ಲೇಟ್ನ ಮುಚ್ಚಿ ತೆಗೆದಿಡ್ಬೋದು. ನಂತರ ನೋಡಿ, ಕೆಳಗಡೆ ಅಡಿಗೆ ಬಿಡುತ್ತಲ್ವ, ಅದಕ್ಕೋಸ್ಕರ ಮಸಾಲೆ ರುಬ್ಬಿದ್ನಲ್ವ ಜಾಲು, ಅದರಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಈ ರೀತಿ ಹಾಕಿದ್ದೀನಿ ಅಷ್ಟೇ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಮಗೆ ನೀರು ಎಷ್ಟು ಬೇಕೋ ಅಷ್ಟನ್ನ ಹಾಕ್ಕೋಬೋದು. ಮುದ್ದೆಗಾದರೆ ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ದೋಸೆಗೆ ಮತ್ತು ಮುದ್ದೆಗೂ ಎರಡಕ್ಕೂ ಮಾಡ್ತಾಯಿದ್ದೀನಿ, ಎರಡೊತ್ತಿಗೆ ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕ್ಕೊಂಡೆ. ಲಾಸ್ಟಿಗೆ ಬೇಯೋಷ್ಟಿಗೆ ಸ್ವಲ್ಪ ನೀರು ಕಡಿಮೆ ಆಗಿಬಿಡ್ತು. ನೋಡಿ, ಸಾಂಬಾರು ರೆಡಿಯಾಗಿದೆ. ಇದು ಬೇಳೆ ಕೂಡ ಬೆಂದಿದೆಯಾ ಇಲ್ವಾ ಅಂತ ಕೂಡ ನೋಡ್ತಾ ಇದ್ದೀನಿ. ಆಲೂಗಡ್ಡೆ ಮತ್ತು ಬೇಳೆ ಬೇಗನೆ ಬೆಂದ್ಬಿಡುತ್ತೆ, ಬೇಗನೆ ಈ ಒಂದು ಸಾಂಬಾರು ಆಗಿಬಿಡುತ್ತೆ. ತುಂಬಾ ಟೇಸ್ಟಿಯಾಗೂ ಕೂಡ ಇರುತ್ತೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ ಒತ್ತಿ, ನನ್ನ ಮುಂದಿನ ನೋಟಿಫಿಕೇಶನ್ ನಿಮಗೆ ಬರುತ್ತೆ.